ಹಲೋ.
ಹಲೋ.
ಹೇಳಿ.
ಸರ್, ಮೆಸೇಜ್ ಮಾಡಿದ್ವ ಸರ್ ನೀವು?
ಹಾಂ, ಹೇಳಿ.
ಸರ್, ನನ್ನ ಪ್ರಾಬ್ಲಮ್ ಇತ್ತು ಸರ್.
ಏನು ಪ್ರಾಬ್ಲಮ್ಮು?
ಸರ್, ಹಿಂಗೆ ಒಂದು ಲವ್ ಮಾಡ್ತಿದ್ದೆ, ಬಟ್ ಒಂದು ಬ್ರೇಕಪ್ ಆಗಿತ್ತು.
ಹಾಂ.
ಬ್ರೇಕಪ್ ಆಗಿತ್ತು, ಬಟ್ ಅದೆಲ್ಲ ಬ್ರೇಕಪ್ ಆಗಿ ಒಂದು 2 ಮಂತ್ಸ್ ಆಯಿತು.
ಎಷ್ಟು ಮಂತ್ಸು?
2 ಮಂತ್ಸ್ ಆಯಿತು ಸರ್ ಬ್ರೇಕಪ್ ಆಗಿ.
2 ಮಂತ್ಸ್.
ಹಾಂ ಸರ್,
ಓಕೆ.
2 ಮಂತ್ಸ್ ಆಯಿತು ಸರ್. ಬಟ್ ಸರ್, ನಿಮ್ದು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀರಾ, ಒಳ್ಳೊಳ್ಳೆ ಸಜೆಷನ್ ಕೊಡ್ತೀರಾ ಸರ್, ನೋಡಿದ್ದೀನಿ.
ಹ್ಞೂ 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 ಹ್ಞೂ.
Coffee sir?
ಹಾಂ, ಹೇಳಿ ಹೇಳಿ.
ಸರ್, ಕಾಫಿ ಆಯ್ತು ಸರ್?
ಹಾಂ, ನೋ ಹ್ಯಾಬಿಟ್ ನನಗೆ.
ಹಾಂ ಸರ್, ಸರಿ ಸರ್. ಸರ್, ಅದೇ ಸರ್, ಬ್ರೇಕಪ್ ಆಗಿತ್ತು, ಬಟ್ ಸರ್ ಅದೇ ಡಿಪ್ರೆಷನ್ ಎಲ್ಲ ಇದೆ ಸರ್ ನಾನು.
ಹ್ಞೂ. ಎಷ್ಟು ವರ್ಷ ಆಯಿತು ಲವ್ ನೀವು?
ಡಿಪ್ರೆಷನ್ ಸರ್, ನಂದು ಆ್ಯಕ್ಚುಲಿ ಏನಂದ್ರೆ ಒಂದು 4 ಮಂತ್ಸ್ ಅಷ್ಟೇ ಸರ್ ನಾನು ಲವ್ ಮಾಡಿದ್ದು, ಬಟ್ ಆದರೂ ನಾನು ಟೂ ಲವ್ ಮಾಡಿದೆ ಸರ್ ಅವಳನ್ನ.
ಹ್ಞೂ
ಹಾಂ ಸರ್, ಒನ್ ಇಯರ್ ಏನಿಲ್ಲ, ಒನ್ ಇಯರ್ ಏನಲ್ಲ, ಹಂಗೆ ನಮ್ಮ ರಿಲೇಟಿವ್ ಹುಡುಗಿನೇ ಸರ್,
ಹ್ಞೂ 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 ಹ್ಞೂ.
ನಮ್ಮ ಮಾಮನ ರಿಲೇಟಿವ್ ಸರ್.
ರೀಸನ್ನು?
ಸರ್, ರೀಸನ್ ಏನು ಅಂದ್ರೆ ಸರ್, ಹಿಂಗೆ ಮನೇಲಿ ಗಂಡು ನೋಡ್ತಿದ್ದಾರೆ ಅಂತ ಹೇಳಿದ್ರು ಸರ್.
ಹ್ಞೂ
ನಾನು ಅದಕ್ಕೆ ಏನ್ ಹೇಳ್ದೆ, ಆಯ್ತು ನೋಡು, ಮನೇಲಿ ಒಪ್ಸ್ಕೊಂತೀಯ ಹೆಂಗೆ ನೋಡು, ಬಂದು ಕೇಳ್ತೀನಿ ಬೇಕಾದ್ರೆ ಅಪ್ಪಾಜಿ ಹತ್ರ ಅಂತೆಲ್ಲ ಹೇಳ್ದೆ ಸರ್.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಸರ್ ಒಂದೇ ಒಂದು ರೀಸನ್ ಸರ್, ನಾನು ಏಕೆ ಅಂತಂದ್ರೆ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅವಳನ್ನ ಒಂದು ಬೈಕೆ ಒಂದ್ ಸ್ವಲ್ಪ ಜಗಳಾಡ್ಬಿಟ್ಟೆ ಸರ್.
ಹ್ಞೂ ಹ್ಞೂ ಹ್ಞೂ.
ಜಗಳ ಆಡ್ಬಿಟ್ಟೆ ಅವಳು, ಅದೇ ಒಂದು ದೊಡ್ಡ ಇಶ್ಯೂ ಮಾಡ್ಬಿಟ್ಲು ಸರ್ ಅವಳು.
ಏನಂತ?
ಏನಂತಂದ್ರೆ ಸರ್, ನಾನು ಬೈದಿದ್ದು ಸರ್ ಏನಕ್ಕೆ ಅಂತಂದ್ರೆ ಸರ್, ಹಿಂಗೆ ಮನೆ ಸರ್, ಈಗ ಅವಳು ಆಕ್ಚುಲಿ ದುಡಿತಾ ಇದ್ದಾಳೆ ಸರ್ ಈಗ ಅವಳು.
ಹ್ಞೂ
ಆಕ್ಚುಲಿ ದುಡಿತಾ ಇದ್ದಾಳೆ ಅವಳು, ಹಿಂಗೆ ಅರಸೀಕೆರೆಗೆ ಕೆಲ್ಸಕ್ಕೆ ಹೋಗ್ತಾ ಇದ್ಲು.
ಹ್ಞೂ ಹ್ಞೂ
ಅರಸೀಕೆರೆ ಸರ್
ಹ್ಞೂ
ಕೆಲ್ಸಕ್ಕೆ ಹೋಗ್ತಾ ಇದ್ಲು. ನಾನೇನ್ ಮಾಡಿದೆ, ನೀನೀಗ ದುಡಿತಾ ಇದೀಯಾ ನಿಮ್ಮ ಮನೇಲಿ, ಈಗ ನಿನ್ ಸರ್, ಈಗ ಸರ್ ಇವ್ರ ಫ್ಯಾಮಿಲಿ ಮೂರ್ ಜನ ಸರ್ ಆಕ್ಚುಲಿ.
ಹ್ಞೂ
ಇವ್ರ ಅಕ್ಕನೂ ಕೆಲಸದಲ್ಲಿದ್ದಾರೆ.
ಹ್ಞೂ
ಅಂದ್ರೆ ಇವ್ರ ಅಕ್ಕ ಬೇರೆ ಮನೇಲಿ ಇರೋದು ಸರ್ ಈಗ, ಅಂದ್ರೆ ಅವ್ರದ್ದು ದೊಡ್ಡಪ್ಪನ ಮನೆ ಇವಾಗ ಆಕ್ಚುಲಿ.
ಹ್ಞೂ ಹ್ಞೂ.
ಇವಳೇ ಈಗ ಇವ್ರ ಅಪ್ಪಾಜಿ ಅಮ್ಮನ ದುಡ್ಡು ಸಾಕ್ತಾ ಇರೋದು ಇವಳೆ ಸರ್.
ಓಕೆ.
ಹಾ ಸರ್, ಹಂಗಾಗಿ ಈಗ ನೀನು ನಿಮ್ಮ ಮನೇಲಿ ಈಗ ನೀನ್ ದುಡ್ಡು ಸಾಕ್ತಾ ಇದೀಯ ಅಂದ್ಮೇಲೆ ಸರ್, ಈಗ ಇವ್ರ ಅಪ್ಪಾಜಿನೂ ಏನೋ ಕೆಲ್ಸಕ್ಕೆ ಹೋಗಲ್ಲ, ಇವ್ರ ಅಮ್ಮ ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡ್ ಬರ್ತಾರೆ, ಬಿಟ್ರೆ ಏನೋ ಇಲ್ಲ, ಕೂಲಿ ಕೆಲಸ ಮಾಡ್ಕೊಂಡ್ ಬರ್ತಾರೆ.
ಹ್ಞೂ ಹ್ಞೂ. ಓಕೆ.
ಸರ್, ಈಗ ಇವಳು ದುಡಿತಾ ಇದ್ದಾಳೆ, ಈಗ ನೀನ್ ದುಡಿತಾ ಇದೀಯ ಮಾಡ್ತಾ ಇದೀಯ ಅಂದ್ಮೇಲೆ ನಿನಗೆ ಅಧಿಕಾರ ಇರುತ್ತೆ.
ಹ್ಞೂ
ಕೇಳೋದೇ ತರ ಇರುತ್ತಲ್ಲ ಸರ್.
ಹೌದು ಹೌದು.
ಈಗ ನೀನೊಂದು ಲೈಫ್ ಅಲ್ಲಿ ನೀನ್ ಮದ್ವೆ ಆಗ್ತೀಯ ಅಂದ್ರು, ಮದ್ವೆ ಆಗ್ತಿದ್ಯಾ ಅಂತ ಅಂದ್ಮೇಲೂ ಅದ್ ನಿನ್ನ ಆಯ್ಕೆನೇ ಆಗಿರ್ಬೇಕು.
ಹ್ಮ್ ಹ್ಮ್
ಮನೇಲಿ ಹೇಳ್ತಾರೆ, ಬಟ್ ಅದ್ ನೀನ್ ಚೂಸ್ ಮಾಡ್ಕೋಬೇಕು, ನಾನು ಯಾವ ಜೊತೆ ಇದ್ರೆ ಚೆನ್ನಾಗಿರ್ತೀನಿ ಅಂತ ನೀನ್ ಚೂಸ್ ಮಾಡ್ಕೋಬೇಕು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನೀನ್ ಎಲ್ಲಾದ್ರಲ್ಲೂ ಈಗ ತಮ್ಮನ್ ಓದಿಸ್ತಾ ಇದೀಯಾ, ಪ್ರತಿಯೊಂದು ಮನೇಲಿ ದುಡ್ಡು ಸಾಕ್ತಾ ಇದೀಯಾ, ನೀನ್ ಈ ವಿಚಾರದಲ್ಲಿ ಯಾಕೆ ಹಿಂದೇಟ್ ಹಾಕ್ತಿದ್ಯಾ?
ಹ್ಮ್
ಮನೇಲಿ ಸರ್ ಗಂಡಿನ ವಿಚಾರ ಅಂತ ಬಂದಾಗ ಯಾಕೆ ನೀನ್ ಹಿಂದೇಟ್ ಹಾಕ್ತಿದ್ಯಾ
ಹ್ಮ್
ಅಂತ ಕೇಳಿದಾಗ ಕೇಳ್ದೆ. ಅದಕ್ಕೆ ಸಿಟ್ಕೊಂಡ್ಬಿಡ್ಲು ಸರ್. ನಾ ಏನು ಈ ತರ ಎಲ್ಲ ನಾನು ಆದಷ್ಟು ಒಪ್ಪಿಸ್ತೀನಿ ಒಪ್ಪಿಸ್ತೀನಿ ಅಂತಲೇ ಹೇಳ್ತಿದ್ಲು ಸರ್.
ಹ್ಮ್ ಹ್ಮ್
ನಾನು ಸರ್ ಹೇಳ್ತಾ ಇದ್ದೆ, ಬೇಗ ಹೇಳು ನನಗೆ, ಫುಲ್ ಸೈಕ್ ಆಗ್ಬಿಟ್ಟಿದ್ದೀನಿ ನಾನು, ನನಗೆ ಬೇಜಾರಾಗ್ತಾ ಇದೆ, ನನಗೆ ನಾನು ಯಾಕೂ ಹೇಳ್ಬೇಕು ನನಗೆ ಬೇಗ.
ಹ್ಮ್ ಹ್ಮ್.
ಸರ್ ಈಗ ಹುಡುಗರಲ್ಲಿ ಭಯ ಇದ್ದೇ ಇರುತ್ತಲ್ಲ ಸರ್, ಎಲ್ಲಿ ಕಳ್ಕೊಂಡ್ಬಿಡ್ತಾರೆ ಭಯ ಇದ್ದೇ ಇರುತ್ತಲ್ಲ ಸರ್.
ಹೌದು. ಹ್ಮ್
ಹಂಗಾಗಿ ನಾನು ಹೇಳ್ದೆ, ಅದಕ್ಕೆ ನಾ ಬೈದೆ ಸರ್. ಹಿಂಗೆ ಏನಂತಂದೆ, ಅವ್ರ ಅಪ್ಪಾಜಿನ ನಾನು ಸರ್ ಹಿಂಗೆ ಅಂತ ಬೈದ್ಬಿಟ್ಟೆ.
ಹ್ಮ್
ನಿಮ್ಮ ಅಪ್ಪಾಜಿ ಮೇಲೆ ನನಗೆ ಬಹಳ ಸಿಟ್ಟೈತೆ ಅಂತ ಅಂದೆ.
ಹ್ಮ್
ಏನು ಯಾಕೆ ನಿಮ್ಮ ಅಪ್ಪಾಜಿ ಮೇಲೆ ಯಾಕೆ ಸಿಟ್ಟು ನಿಮಗೆ ಅಂತ.
ಹ್ಮ್
ನಾನು ಹೇಳ್ದೆ, ನಿಮ್ಮ ಅಪ್ಪಾಜಿ ಕುತ್ಕೊಂತೀನಿ ಸರ್ ಅಂದ್ರೆ ಇಲ್ಲಿ ಕಳ್ಕೊಂಡ್ಬಿಡ್ತೀನಿ ಒಂದು ಬೈಕ್ ಆ ಥರ ಹೇಳ್ದೆ ಸರ್ ನಾನು. ನಿಮ್ಮ ಅಪ್ಪಾಜಿ ಸರ್, ಅವ್ರ ಅಪ್ಪಾಜಿ ನಾನು ಸರ್ ಬೈದ್ ಒಂದೇ ಕಾರಣ ಸರ್.
ಹ್ಮ್
ನಾನು ಅವ್ರ ಅಪ್ಪಾಜಿ ಹೇಳಿದ್ ಏನಂತ ಹೇಳಿದ್ರು ಗೊತ್ತಾ ಸರ್?
ಹ್ಮ್
ನಿನಗೆ ಇಷ್ಟ ಇದ್ರೆ ಆಗು, ಬಿಟ್ರೆ ಬಿಡು ಅಂತ ಹೇಳ್ಬಿಟ್ಟು ಸರ್. ಈಗ ಅವರು ಗಂಡಿನ ಕಡೆಯವ್ರು ಬಂದಾಗ ಸರ್, ಆ ಗಂಡಿನ ಕಡೆಯವ್ರು ಬಂದಿದ್ದಾರೆ, ಏನಂತ ಹೇಳಿದಾರೆ, ನೀವು ಒಡವೆನೂ ಏನೋ ಮಾಡಿಸ್ಬೇಡಿ, ಏನೋ ಮಾಡಿಸ್ಬೇಡಿ,
ಹ್ಮ್ ಹ್ಮ್
ನಾವೇ ಮದುವೆ ಮಾಡ್ಕೊಂತೀವಿ ಅಂತ ಅವ್ರು ಆತರ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಅವ್ರು ಆತರ ಆಶ್ವಾಸನೆ ಕೊಟ್ಟಿತ್ತು ಇವ್ರ ಅಪ್ಪಾಜಿ, ಹೆಂಗು ಫ್ರೀ ಆಗಿ ಫ್ರೀ ಆಫ್ ಕಾಸ್ಟ್ ಅಲ್ಲೆಲ್ಲ ಮದುವೆ ಆಗುತ್ತಲ್ಲ ಅಂತ ಇವ್ರ ಅಪ್ಪಾಜಿ ಒಪ್ಕೊಂಡ್ರು.
ಹ್ಮ್ ಹ್ಮ್
ಅವ್ರ ಅಪ್ಪಾಜಿ ಯಾವಾಗ ಕೇಳಿದಾಗ, ಇಲ್ಲ ನೀನ್ ಆಗ್ಲಿಲ್ಲ ಅಂತಂದ್ರೆ, ನಾವು ನೀನ್ ಆಗ್ಲಿಲ್ಲ ಅಂತಂದ್ರೆ ನಮ್ಮನ್ನ ನಮ್ಮಿಬ್ರು ಬೇಗ ಅಕ್ಕಿ ಕಾಳು ಹಾಕ್ಬಿಟ್ರೆ ನಾವು ಸತ್ತೋಗ್ತೀವಿ, ಎಲ್ಲಾರು ನೀನ್ ಯಾರನ್ನಾದ್ರೂ ಮದುವೆ ಆಗು ಅಂತ.
ಹ್ಮ್
ಆಮೇಲೆ ಇವ್ಳು ಹೇಳಿದಾಳೆ ಸರ್, ಆಕ್ಚುಲಿ ಹೇಳಿದಾಳೆ ಇವಳು ಮನೇಲಿ ಈ ತರ ನಾನು ಲವ್ ಮಾಡ್ತೀನಿ, ನಾನು ಲಿಖಿತನ ಲವ್ ಮಾಡ್ತಾ ಇದೀನಿ, ಲವ್ ಮಾಡ್ತಾ ಇದೀನಿ, ಅವ್ರನ್ನೇ ಮದುವೆ ಆಗೋದು ಅಂತಲೂ ಹೇಳಿದಾಳೆ ಸರ್.
ಹ್ಮ್ ಹ್ಮ್ ಹ್ಮ್
ಹೇಳಿದಾಳೆ. ಹೇಳ್ಬಿಟ್ಟು ಅವರಪ್ಪಾಜಿ ಏನಂತ ಹೇಳಿದಾರೆ, ನಿಮ್ಮ ಅಕ್ಕ ನೋಡಿದ್ರೆ ಅವರು ಲವ್ ಮ್ಯಾರೇಜ್ ಆಗ್ತಾ ಇದಾರೆ, ನೀನು ನೋಡಿದ್ರೆ ನಾನ್ ಹೇಳ್ದಂಗೆ ಅರೇಂಜ್ ಮ್ಯಾರೇಜ್ ಆಗ್ತೀಯ ಅಂತ ಅಂದ್ರೆ ನೀನು ಲವ್ ಮ್ಯಾರೇಜ್, ನೀನು ಲವ್ ಮಾಡ್ತಾ ಇದೀಯ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಅವಳು ಫುಲ್ ಅವತ್ತಿಂದನೇ ಮೈಂಡ್ ವಾಶ್ ಆಗ್ಬಿಟ್ಟಿದೆ ಸರ್. ಅವ್ರ ಅಪ್ಪಾಜಿ ಯಾವತ್ತು ಬೈದ್ರು, ನನ್ನ ಜೊತೆ ಯಾವತ್ತು ಫೋನಲ್ಲಿ ಮಾತಾಡ್ತಿದ್ಲು, ಅವ್ರ ಅಪ್ಪಾಜಿ ಅವತ್ತು ನನ್ನ ಫೋನ್ ಕಿತ್ಕೊಂಡು ಬೈದ್ಬಿಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಸರಿಯಾಗಿ ಬೈದ್ಬಿಟ್ಟಿದ್ದಾರೆ, ಹೊಡೆದಿದ್ದಾರೆ, ಸರಿಯಾಗಿ ಬೈದಿದ್ದಾರೆ.
ಹ್ಮ್
ಸರಿದಂಗೆ ಆಗಿ ಹೋಗ್ಬಿಟ್ಟಿತ್ತು ಸರ್.
ಹ್ಮ್
ಅವಾಗಿಂದ ನಾನು ಫುಲ್ ಕಂಟ್ರೋಲ್ ಮಾಡ್ಕೊಂತ ಬಂದೆ ಸರ್. ನನಗೆ ಫುಲ್ ಕಂಟ್ರೋಲ್ ಮಾಡ್ಕೊಂತ ಬಂದ್ಲು ಅಂದ್ರೆ ಆ ಲೆವೆಲ್ಗೆ ಅಂದ್ರೆ ನಾನು ಒಂದ್ ಫೋನ್ ಮಾಡಿದ್ರು ಎಲ್ಲ ಬ್ಲಾಕ್.
ಹ್ಮ್ ಹ್ಮ್
ಆಮೇಲೆ ಹುಷಾರಿಲ್ಲ ಅಂತ ಕಾಲ್ ಹುಷಾರಿಲ್ಲ ಅಂತ ಗೊತ್ತಾಯ್ತು ಸರ್ ನನಗೆ.
ಹ್ಮ್
ಹುಷಾರಿಲ್ವಾ, ಹುಷಾರಿಲ್ಲ, ಏನ್ ಮಾಡ್ತಿದ್ಯಾ, ಹಾಸ್ಪಿಟ್ಲಿಗೆ ಹೋದ ಅಂತ ಕೇಳಿದ್ರು, ನೀನ್ ಯಾರು ನನ್ಗೆ ಕೇಳಕ್ಕೆ ಅಂತ ಆತರ ಎಲ್ಲ ಹೇಳಿದಾಳೆ ಸರ್ ನನಗೆ.
ಹ್ಮ್ ಹ್ಮ್. ಅವ್ರಿಗೆ ಏಜ್ ಎಷ್ಟು?
ಸರ್ ಅವ್ರಿಗೆ ಆಕ್ಚುಲಿ 22 sir, 21, 21.
21. ನಿಮಗೆ?
ಹಾಂ ಸರ್. ಸರ್ ನನಗೆ 20, ಇವಾಗ 24 ಸರ್, 24 ನಡೀತಾ ಇದೆ.
24, 25?
ಹಾಂ ಸರ್.
ಅಂದ್ರೆ ಪರಿಚಯ ಹೆಂಗಾಯ್ತು ನಿಮ್ದು?
ಸರ್ ಪರಿಚಯ ಅಂದ್ರೆ ಸರ್ ಈಗ ಆಕ್ಚುಲಿ ಸರ್ ಹಿಂಗೆ ನಮ್ಮ ಅಮ್ಮಂಗೆ ಹುಷಾರಿರ್ಲಿಲ್ಲ ಸರ್. ನನಗೆ ನಮ್ಮ ಅಮ್ಮಂಗೆ ಹುಷಾರಿರ್ಲಿಲ್ಲ. ಆಪರೇಷನ್ ಆಗಿತ್ತು, ಒಂದು ಆಪರೇಷನ್ ಆಗಿತ್ತು. ಅದು ಒಂದು ಗರ್ಭಕೋಶದಲ್ಲಿ ಒಂದು ಸಣ್ಣ ಒಂದು ಗುಳ್ಳೆ ತರ ಬೆಳ್ಕೊಂಡ್ಬಿಟ್ಟಿತ್ತು ಸರ್. ಒಂದು ಔಷಧಿ, ನಾಟಿ ಔಷಧಿ ಹಾಕ್ಸ್ಕೊಂಡ್ ಬರೋಣ ಅಂತ ಊರಿಗೆ ಕರ್ಕೊಂಡು ಹೋಗಿದ್ದೆ ಸರ್. ಅಂದ್ರೆ ನನಗೆ ಗೊತ್ತಿಲ್ಲ, ನಮ್ಮ ಮಾಮನ ಸಜೆಷನ್ ಮೇಲೆ ನಾನು ಹೋಗಿದ್ದೆ ಸರ್, ಕರ್ಕೊಂಡು ಹೋಗಿದ್ದೆ.
ಓಕೆ.
ನಮ್ಮ ಮಾಮ, ನಾನು, ನಮ್ಮ ಅಮ್ಮ ಸರ್, ಮೂರ್ ಜನ ಹೋಗಿದ್ವಿ. ಸರ್ ಮೂರ್ ಜನ ಹೋಗ್ಬಿಟ್ಟು ಸರ್ ಅವ್ರ ಮನೆಗೆ ಹೋದ್ವಿ ಸರ್. ಅವ್ರ ಮನೆಗೆ ಅಂದ್ರೆ ನಮ್ಮ ಔಷಧಿ ಹಾಕ್ಸ್ಕೊಂಡು ಅವ್ರ ಮನೆಗೆ ಹೋದ್ವಿ ಸೀದಾ. ಅವ್ರ ಮನೆಗೆ ಹೋದ್ವಿ, ಕಾಫಿ ಕೊಟ್ವಿ, ಕಾಫಿ ಕುಡಿದ್ವಿ ಸರ್. ನಾನೇ ನಂಬರ್ ಇಸ್ಕೊಂಡೆ, ಹಿಂಗೆ ಕಲೆಕ್ಟ್ ಮಾಡ್ಕೊಂಡೆ. ಆಮೇಲೆ ಸರ್ ಅವತ್ತೇ ಸರ್ ನಾನು ನಂಬರ್ ಇಸ್ಕೊಂಡೆ, ನಂಗೆ ಬಹಳ ಇಷ್ಟ ಆಗ್ಬಿಡ್ತು. ನಾನೇನ್ ಮಾಡಿದೆ, ಸರಿ ಆಯ್ತು ಸರ್, ಅವತ್ತೇ ನಾನು ಪ್ರಪೋಸಲ್ ಅವಳ ಮುಂದೆ ಇಟ್ಟೆ ಸರ್. ನನಗೆ ಬಹಳ ಇಷ್ಟ ಆಗಿದ್ಯಾ ಅಂತ ನಾನು ಪ್ರಪೋಸಲ್ ಇಟ್ಟೆ ಸರ್. ಪ್ರಪೋಸಲ್ ಇಟ್ಟಾಗ ಅವಳು ಸರ್ ಅವ್ರ ಅಮ್ಮ ಅಂದ್ರೆ ಸರ್ ಅವ್ರ ಅಮ್ಮನೂ ಸಪೋರ್ಟ್ ಮಾಡ್ತಿದ್ರು ಸರ್. ಅವತ್ತೇನೆ ಅವ್ರ ಅಮ್ಮನ ಜೊತೆನೆ ಮಾತಾಡಿದಾಗ. ನಾನು ಯಾವಾಗ ಪ್ರಪೋಸ್ ಮಾಡಿದೆ ಸರ್, ಅವ್ರ ಅಮ್ಮನೂ ಪಕ್ಕದಲ್ಲೇ ಇದೆ ಸರ್. ಆಮೇಲೆ ಸರ್ ಅವತ್ತು ಒಂದು ಮಾರನೇ ದಿವಸನೇ ನನಗೆ ಒಂದ್ ದಿವಸ ಟೈಮ್ ಒಂದ್ ದಿವಸ ಟೈಮ್ ಕೊಡ್ತೀನಿ ನಾನು ನಿನಗೆ, ಆಕ್ಚುಲಿ 2 ಡೇಸ್ ಟೈಮ್ ಕೊಡ್ತೀನಿ ನಾನು, ನಿನ್ಗೆ ಹೇಳ್ಬೇಕು ಯಾವತ್ತೂ ರಿಟರ್ನ್ ಅಂತ ಹೇಳಿದೆ ಸರ್ ನಾನು. ಅದಕ್ಕೆ ಸರಿ ಹೇಳ್ತೀನಿ ನಾನು ಅಂತ ಸರ್ ಒಂದ್ ದಿವಸಕ್ಕೆ ಹೇಳ್ದೆ ಸರ್. ಹೇಳು ಸರ್. ಆಮೇಲೆ ಮಾರನೇ ದಿವಸನೇ ಮೀಟಪ್ ಆದ್ವಿ, ಹಿಂಗೆ ಚೆನ್ನಾಗೆಲ್ಲ ಓಡಾಡ್ಕೊಂಡಿದ್ವಿ ಸರ್. ಮೂವಿಗೆಲ್ಲ ಕರ್ಕೊಂಡು ಹೋಗಿದ್ವಿ, ಎಲ್ಲ ಚೆನ್ನಾಗೇ ಇದ್ವಿ ಸರ್. ಚೆನ್ನಾಗೇ ಓಡಾಡ್ತೀವಿ ಸರ್ ನಾವು. ಆಮೇಲೆ ಅಂದ್ರೆ ಸರ್ ಬಡತನ ಅನ್ನೋದು ಬಹಳ ಇದೆ ಸರ್ ಅವ್ರ ಮನೇಲಿ. ಆದ್ರೂನು ನಾನು ಇಲ್ಲ ನಮ್ಮನೆ ಸರ್ ಆಕ್ಚುಲಿ ನಮ್ಮನೇಲೂ ಬಡವ್ರ ಮನೆ ಹೆಣ್ಮಕ್ಳನ್ನ ತರ್ಬೇಕು ಅನ್ನೋದು ಬಹಳ ಇಷ್ಟ ಇತ್ತು. ಹಂಗಾಗಿ ಈಗ ನಮ್ಮ ಅಮ್ಮಂಗೂ ಒಳ್ಳೆ ಸೂಟಬಲ್ ಆಗ್ತಾಳೆ ಅನ್ಕೊಂಡು, ಆಮೇಲೆ ದುಡಿತಾ ಇದ್ದಾಳೆ, ಒಂದೊಳ್ಳೆ ಇದಾಗ್ತಾಳೆ, ನಮ್ಮ ಮನೆಗೆ ಸೂಟಬಲ್ ಆಗ್ತಾಳೆ ಅಂತ ನಾನು ಇಷ್ಟಪಟ್ಟೆ ಸರ್. ಬಹಳ ಇಷ್ಟಪಟ್ಬಿಟ್ಟೆ ಮಾತ್ರ. ಬಟ್ ಆದ್ಮೇಲೆ ಬ್ರೇಕಪ್ ಆದ್ಮೇಲೆ ಸರ್ ನನಗೆ ಅವಳನ್ನ ಬಿಟ್ಟಿರಕ್ಕೆ ಆಗ್ತಿರ್ಲಿಲ್ಲ ಹೇಳ್ಬೇಕು ಅಂದ್ರೆ. ಜಗಳನೇ ಮಾಡ್ಬಿಟ್ಟಿದೀನಿ ಅಂದ್ರೆ ಬ್ರೇಕಪ್ ಆಯ್ತು, ಬಟ್ ಇವಾಗ ಸ್ವಲ್ಪ ನಾರ್ಮಲ್ ಆಗಿದ್ದೀನಿ. ಬಟ್ ಅದು ಮರೆಯಕ್ ಆಗ್ತಿಲ್ಲ ಸರ್, ಅದು ಹೆಂಗೆ ಮರೆಯೋದು ಅನ್ನೋದು ಗೊತ್ತಾಗ್ತಿಲ್ಲ ಸರ್.
ಅಲ್ಲ, ನನ್ಗೊಂದು ವಿಚಾರ ಗೊತ್ತಾಗ್ತಿಲ್ಲ ಅಂದ್ರೆ ಇವಾಗ ಅವ್ರ ಅಮ್ಮಂಗ್ ಗೊತ್ತು ಅಂದ್ರಲ್ಲ, ಅವಾಗ ಅವ್ರ ಅಮ್ಮ ಏನಂದ್ರು ರಿಯಾಕ್ಷನ್ ಅಂತ?
ಹಾ ಸರ್. ಸರ್ ಅವ್ರ ಅಮ್ಮನು ಸರ್ ಪ್ರತಿ ಸಲನು ನನ್ ಜೊತೆ ಬರ್ಬೇಕಾದ್ರೆ ಸರ್ ಮೀಟಪ್ ಆಗ್ಬೇಕು ಅಂತಂದ್ರೆ ಅವ್ರ ಅಮ್ಮನ್ಗೆ ಹೇಳೇ ಸರ್ ಬರ್ತಿತ್ತು. ಅವ್ರ ಅಮ್ಮಂಗ್ ಪ್ರತಿ ಸಲನು ಹೇಳಿ ಸರ್ ಬರ್ತಿತ್ತು. ಅವ್ರ ಅಮ್ಮಂಗ್ ಹೇಳೇ ಬರ್ತಿದ್ಲು. ನಾನು ಅಂದ್ರೆ ಇವ್ರ ಅಮ್ಮ ನನಗೆ ಸಪೋರ್ಟ್ ಮಾಡ್ತಿದಾರೆ ಅಂದ್ಮೇಲೆ ಓಕೆ ಬಿಡು, ಹೆಂಗೋ ನಮ್ ಕಡೆನೇ ಇದ್ದಾಳಲ್ವಾ ಅನ್ಕೊಂಡು ನಾನು ಫುಲ್ ಇದಾಗ್ಬಿಟ್ಟಿದ್ದು. ಫುಲ್ ಫುಲ್ ಕಾನ್ಫಿಡೆಂಟ್ ಆಗಿದ್ದೆ ಸರ್ ನಾನು.
ಹ್ಮ್.
ಫುಲ್ ಕಾನ್ಫಿಡೆಂಟ್ ಆಗಿದ್ದೆ. ಆಮೇಲೆ ಸರ್ ಮತ್ತೆ ನಮ್ಮ ಮಾಮಂಗೂ ಗೊತ್ತಿತ್ತು ಸರ್ ನಾನು ಲವ್ ಮಾಡ್ತಾ ಇರೋದು.
ಹ್ಮ್.
ನಮ್ಮ ಮಾಮಂಗೂ ಗೊತ್ತಿತ್ತು.
ಹ್ಮ್.
ನಮ್ಮ ಮಾಮನ ಸರ್ ಸ್ಟಾರ್ಟಿಂಗ್ ಎಲ್ಲ ಸಪೋರ್ಟ್ ಮಾಡಿದ್ರು ಸರ್ ಅವರು.
ಹ್ಮ್.
ಆಯ್ತು ಸಪೋರ್ಟ್ ಮಾಡ್ತೀನಿ, ಬಟ್ ಈಗ ನಿಮ್ ಫ್ಯಾಮಿಲಿಗಳು ಸೆಟ್ ಆಗ್ತಾಳೋ ಎಲ್ಲ ಗೊತ್ತಿಲ್ಲ ಕಣೋ ಹಾ ಅಂತ ಏನಾರು ಹೇಳ್ತಿದ್ರು ಸರ್.
ಹ್ಮ್.
ಆದ್ರೂ ನೆಗೆಟಿವ್ ಏನಾದ್ರು ಹೇಳೋರು. ಬಟ್ ಸರ್ ಅವಾಗ ನನ್ನ ಸಿಚುವೇಶನ್ ಹಂಗಿರ್ಲಿಲ್ಲ, ಅವಳನ್ನ ಹತ್ರ ಪ್ರಶ್ನೆ ಮಾಡೋಕು ಆಗ್ತಿರ್ಲಿಲ್ಲ.
ಹ್ಮ್.
ಅವರು ನಿಮ್ ಅಂದ್ರೆ ಈಗ ಸರ್ ಕಷ್ಟ ಅಂತ ಬಂದ್ಮೇಲೆ ಹಾಕ್ಕೋಬೇಕಲ್ವ ಸರ್, ಅಂದ್ರೆ ಕಷ್ಟ ಅಂತ ಬಂದ್ಮೇಲೆ ಈಗ.
ಅಲ್ಲ, ನೆಗೆಟಿವ್ ಅಂದ್ರೆ ಯಾವ ತರ?
ಸರ್ ನೆಗೆಟಿವ್ ಅಂದ್ರೆ ಸರ್ ಈಗ ಅವ್ರ ಅಪ್ಪಾಜಿ ಆಕ್ಚುಲಿ ಕ್ರಿಶ್ಚಿಯನ್ ಸರ್.
ಓಕೆ.
ಹಾ ಸರ್, ಕ್ರಿಶ್ಚಿಯನ್ ಅಂತಂದ್ರೆ ಈಗ ಕ್ರಿಶ್ಚಿಯನ್, ಅವ್ರ ಅಪ್ಪಾಜಿ ಆಕ್ಚುಲಿ ಕ್ರಿಶ್ಚಿಯನ್. ಆಮೇಲೆ ಈಗ ಹುಡುಗಿರಮ್ಮ ಇದಾರಲ್ಲ ಸರ್, ಹುಡುಗಿರಮ್ಮ ನಮ್ ಕ್ಯಾಸ್ಟ್.
ಓಕೆ.
ಹುಡುಗಿರಮ್ಮ ನಮ್ ಕ್ಯಾಸ್ಟ್ ಸರ್.
ಹ್ಮ್.
ಅವ್ರಮ್ಮ ಇಬ್ರು ಲವ್ ಮಾಡಿ ಸರ್ ಮದುವೆ ಆಗಿರೋದು.
ಹಿಂದೂಗಳಾ?
ಹಾ ಸರ್, ಹಿಂದೂಗಳೇನೆ, ಬಟ್ ಲವ್ ಮಾಡಿ ಮದುವೆ ಆಗಿರೋದು, ನಮ್ ಕ್ಯಾಸ್ಟ್ ಸರ್.
ನೀವು ಹಿಂದೂ. ಓಕೆ.
ಹಾ, ಲವ್ ಮಾಡಿ ಮದುವೆ ಆಗಿರೋದು.
ಹ್ಮ್.
ಹಿಂಗೆ ಅಲ್ಲಿ ಏನಾನೋ ಇಶ್ಯೂ ಆಗಿ ಅವರು ಬೇರೆಯವ್ರಲ್ಲಿ ಇದಾರೆ ಅವರು ಸರ್.
ಹ್ಮ್.
ಹಾ, ಹಾಗಾಗಿ ಅವರು ಈಗ ಈಗ ನಮ್ ಇದಕ್ಕೆ ಸೆಟ್ ಆಗಲ್ಲ ಕಣೋ ಅವರು.
ಹ್ಮ್.
ಸರ್ ಆಕ್ಚುಲಿ ನಮ್ದು ಅಫಿಷಿಯಲ್ ಫ್ಯಾಮಿಲಿ ಸರ್ ನಮ್ದು.
ಹ್ಮ್.
ನಮ್ಮ ಅಪ್ಪಾಜಿ ಆಕ್ಚುಲಿ ಟೀಚರ್, ಅಮ್ಮ ಹೌಸ್ ವೈಫ್ ಸರ್.
ಹ್ಮ್. ಹ್ಮ್.
ಹಾಗಾಗಿ ನಿಮ್ಗೆ ಸೆಟ್ ಆಗಲ್ಲ ಕಣೋ ಅವರು.
ಹ್ಮ್.
ಈಗ ಕಷ್ಟ ಅಂತ ಸರ್ ನಮ್ಮ ಮಾಮ ಸರ್.
ಯಾರಂದಿದ್ದು ಸೆಟ್ ಆಗಲ್ಲ ಅಂತ? ಅವ್ರ ಅಪ್ಪನೇ?
ಅವರಪ್ಪ ಅಲ್ಲ ಸರ್, ನಮ್ಮ ಮಾಮ.
ನಿಮ್ಮ ಅಮ್ಮ ಅವರ ತಮ್ಮನ ಅಣ್ಣನ?
ಹಾ, ತಮ್ಮನ ಸರ್, ತಮ್ಮ.
ತಮ್ಮ, ಓಕೆ.
ಹಾ ಸರ್, ತಮ್ಮ.
ಹ್ಮ್ ಹ್ಮ್.
ಅವ್ರು ಹೇಳಿದ್ ಆತರ ಹೇಳಿದ್ರು ಸರ್.
ಹ್ಮ್.
ಸೆಟ್ ಆಗಲ್ಲ ಕಣೋ ಅವರು, ಬೇಡ ಅಂತ ಸ್ಟಾರ್ಟಿಂಗ್ ಹೇಳಿದ್ರು ಸರ್.
ಹ್ಮ್.
ಆದ್ರೂ ಸರ್ ನನಗೆ ಬಿಡಕ್ಕೆ ಇಷ್ಟ ಇರ್ತಿರ್ಲಿಲ್ಲ.
ಹ್ಮ್.
ಯಾಕೆಂದ್ರೆ ಸರ್ ಅವಳು ಅಷ್ಟೇ ಅಡಿಕ್ಟ್ ಆಗ್ಬಿಟ್ಟಿದ್ಲು ಸರ್ ನನಗೆ ಅವಳು.
ಹ್ಮ್.
Daily phone calls, messages, video calls ಪ್ರತಿಯೊಂದು ಸರ್.
ಹ್ಮ್. ಹ್ಮ್.
ಆಮೇಲೆ ಸರ್ ನಾನು 3 ತಿಂಗಳಲ್ಲೇ, 3 ತಿಂಗಳಲ್ಲೇ ನಾನು ಸರ್ 4 ತಿಂಗಳಲ್ಲಿ, 4 ತಿಂಗಳಾಯ್ತು, ನಾನು 4 ತಿಂಗಳು ಲವ್ ಮಾಡಿದ್ದೀನಿ ಕರೆಕ್ಟ್ ಆಗಿ ಅವಳನ್ನ.
ಹ್ಮ್.
4 ತಿಂಗಳ sir 13 to 14 times meet ಮಾಡಿದ್ದೀನಿ ಅವಳನ್ನ ಸರ್.
13, 14 ಸಲ.
ಹಾ ಸರ್.
ಎಲ್ಲಿ ಹೋಗ್ತಿದ್ರಿ ಮೀಟ್ ಆಗಕ್ಕೆ?
ಸರ್ ಅರಸೀಕೆರೆ ಹಿಂಗೆ ಸರ್, ಅಲ್ಲಿ ಇಲ್ಲಿ ಮೂವೀಸು.
ಓಕೆ ಓಕೆ, ಹಾಂ.
ಸರ್ ಪಾರ್ಕ್, ಆಮೇಲೆ ಟ್ರಿಪ್ ಒಂದ್ ದಿವಸ ಶ್ರವಣಬೆಳಗೊಳ ಕರ್ಕೊಂಡು ಹೋಗಿದ್ದೆ.
ಹ್ಮ್. ಹ್ಮ್.
ಸರ್ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಿದ್ದೆ ಸರ್. ಆಮೇಲೆ ಹಿಂಗೆ
ಕರ್ಕೊಂಡೋಗಿದ್ದು ಅವ್ರ ಮನೇಲಿ ಎಲ್ಲ ಗೊತ್ತಿತ್ತಾ?
ಹಾ ಸರ್, ಅವ್ರ ಅಮ್ಮಂಗೆ ಆಕ್ಚುಲಿ ಗೊತ್ತು ಗೊತ್ತು ಸರ್.
ಹ್ಮ್.
ಅವ್ರ ಅಮ್ಮಂಗೆ ಆಕ್ಚುಲಿ ಗೊತ್ತದು.
ಹ್ಮ್.
ಪ್ರತಿ ಸಲನೂ ಹೇಳೇ ಸರ್ ಕರ್ಕೊಂಡ್ ಬರ್ತಿದ್ನ. ಅಂದ್ರೆ ನಾನು ಒಂದ್ ಎರಡ್ ಸಲ ಹೇಳಿದೀನಿ, ಆಮೇಲೆ ಪ್ರತಿ ಸಲನೂ ಅವ್ಳು ಹೇಳೇ ಬರ್ತಿದ್ದು, ಹಿಂಗ್ ಹೋಗ್ತಾ ಇದೀನಿ ಅವ್ರ ಜೊತೆ, ಆಯ್ತು ಹೋಗ್ ಬರಮ್ಮ, ಹುಷಾರಾಗಿ ಹೋಗ್ ಬರಮ್ಮ ಅಂತ ಅವ್ರ ಅಮ್ಮ ಹೇಳೋರಂತೆ ಸರ್.
ಹ್ಮ್. ಹ್ಮ್.
ಆಯ್ತು ಬಿಡು ಅಂತ ನಾನು ಕರ್ಕೊಂಡ್ ಹೋಗ್ತೀನಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಅವ್ರ ಅಮ್ಮನ ಸಪೋರ್ಟ್ ಮಾಡ್ತಿದ್ರಲ್ಲ. ಆಮೇಲೆ ನಮ್ಮ ಮನೇಲೂ ಸರ್, ನಮ್ಮ ಮನೇಲೂ ಸರ್ ಆಕ್ಚುಲಿ ಸ್ಟಾರ್ಟಿಂಗು ತಂದ್ರೆ ಇಂಥ ಹೆಣ್ಮಕ್ಳು ಸಂಸ್ಕಾರದ ಹೆಣ್ಮಕ್ಳು ತರ್ಬೇಕು ಅನ್ನೋದು ಬಹಳ ಇಷ್ಟ.
ಹ್ಮ್.
ನಮ್ಮ ಅಮ್ಮಂಗೂ ಪರಿಚಯ ಇದೆ, ಪರಿಚಯನೇ ಸರ್ ಅವಳು, ಸ್ವಲ್ಪ ಪರಿಚಯನೇ ಇದ್ಲು ಅವಳು.
ಹ್ಮ್. ಹ್ಮ್.
ಸ್ಟಾರ್ಟಿಂಗು ಅವ್ರ ಮನೆಗೆ ಹೋದಾಗ ಕಾಫಿ ತಂದು ಕೊಟ್ಲು ಸರ್.
ಹ್ಮ್.
ಆಮೇಲೆ ಹಿಂಗೆ ಯಾರೋ ನಮ್ಮ ಮಾಮನ್ ರಿಲೇಟಿವ್ ತೀರೋದಾಗ ಹೋಗಿದ್ವಿ ಸರ್ ಅವ್ರಿಗೆ. ಆಮೇಲೆ ನಮ್ಮ ಅಮ್ಮನೂ ಮಾತಾಡ್ಸಿದಾಳು ಅವಳು.
ಹ್ಮ್.
ಮಾತಾಡ್ಸಿದಾಳೆ.
ಹ್ಮ್.
ನಮ್ಮ ಅಮ್ಮಂಗೂ ನಮ್ಮ ಅಪ್ಪಾಜಿಗೂ ಬಹಳ ಇಷ್ಟ ಆಗ್ಬಿಟ್ಟಿದ್ರು ಸರ್.
ಓಕೆ.
ಹಾ ಸರ್, ಇಷ್ಟ ಆಗ್ಬಿಟ್ಟು ನಮ್ಮ ಮನೇಲಿ ಸರ್, ಬಟ್ ಅಂದ್ರೆ ನನ್ ಮುಂದೆ ಹೇಳ್ತಿರ್ಲಿಲ್ಲ ಸರ್, ಇವಳನ್ನೇ ತಂದ್ಕೋಬೇಕು ಅನ್ನೋದು ನನ್ನ ಹತ್ರ ಡೈರೆಕ್ಟ್ ಹೇಳ್ತಿರ್ಲಿಲ್ಲ ಅವರು.
ಹಾ ಹಾ ಹಾ.
ಹಾ ಸರ್.
ಹ್ಮ್.
ಆಮೇಲೆ ಅವ್ರಿಗೂ ಅವ್ರ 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 ಅಮ್ಮಂಗೆ ಸಖತ್ ಇಷ್ಟ ಆಗ್ಬಿಟ್ಟಿದೆ ಸರ್ ನಾನು.
ಹ್ಮ್.
ಹ್ಮ್.
ಮತ್ತೆ ಇಷ್ಟ ಆದ್ರಲ್ಲ, ಇಷ್ಟ ಆದ್ಮೇಲೆ ಆ ಹುಡ್ಗಿ ಹೆಂಗ್ ಹೇಳಿದ್ಲು, ನಾವ್ ಅಪ್ಪ ನಮ್ಮ ಸೂಸೈಡ್ ಮಾಡ್ಕೊಂಡ್ ಸತ್ತೋಗ್ಬಿಡ್ತಾರ ಅಂತ ಹೆಂಗ್ ಹೇಳಿದ್ರು?
ಇಷ್ಟ ಇಲ್ಲ ಅಂತಂದ್ರೆ ಹಾ ಹಾ ಸರ್. ಸರ್ ಸೂಸೈಡ್ ಅಂತಂದ್ರೆ ಸರ್ ಈಗ ಅದೇ ಸರ್ ನಾನೇನೆ ಅಂತ ಹೇಳ್ದೆ, ಅದೇ ಸರ್ ಈ ಜಗಳ ಮಾಡ್ಕೊಂಡಿದ್ಮೇಲೆ ಮನೇಲಿ ಒಪ್ಸು ಅಂತೆಲ್ಲ ಹೇಳ್ದಾಗ
ಹ್ಮ್. ಹ್ಮ್.
ಸರ್ ನಾನು ಆಕ್ಚುಲಿ ಬೈದಿದ್ದೆ ಸರ್. ಬೈದ ಮೇಲೆ ಬೈಯಕ್ಕಿಂತ ಮುಂಚೆಲೆ ಸರ್ ಅವಳು ಫುಲ್ ಹಿಂದೆಟ್ ಆಗ್ತಿದ್ಲು, ಮನೇಲಿ ಮಾತೇ ಆಡ್ತಿರ್ಲಿಲ್ಲ ಸರ್.
ಹ್ಮ್. ಹ್ಮ್.
ಗಂಡ್ ಬಂದಿದ್ದಾರೆ ಅಂದ್ರೆ ಒಂದ್ಸಲ ಬಂದ್ ಗಂಡ್ ನೋಡ್ಕೊಂಡ್ ಹೋಗಿದಾರೆ ಸರ್, ಬಂದ್ ಗಂಡ್ ನೋಡ್ಕೊಂಡ್ ಹೋಗಿದ್ದಾರೆ, ಇವಳು ಏನು ಮಾತಾಡಿಲ್ಲ, ನಾನು ಇನ್ನು 2 ವರ್ಷ ಆಗಲ್ಲ ಅಂತ ಹೇಳಿದಲ್ಲ ಅಷ್ಟೇ, ಡೈರೆಕ್ಟ್ ಆಗೇ ಆಗ್ತೀನಿ ಅಂತ ಹೇಳಿಲ್ಲ. ಆಮೇಲೆ ಅವ್ರ ಅಪ್ಪಾಜಿ ಸರ್ ಏನಂತ ಹೇಳಿದಾರೆ, ನಿಂಗೆ ಇಷ್ಟ ಇದ್ರೆ ಆಗು ಅಂತ ಹೇಳ್ಬಿಟ್ಟು ಮತ್ತೆ ಅವ್ರ ಅಪ್ಪಾಜಿ ಆತರ ಅಂದ್ರೆ ಅವ್ರ ಗಂಡಿನ ಕಡೆ ಆತರ ಆಶ್ವಾಸನೆ ಕೊಟ್ಟಿದ್ರು ಸರ್, ನಾವೇ ಮಾಡ್ಕೊಂತೀವಿ, ನೀವು ಒಂದ್ ಹೆಣ್ ಮಾಡ್ ಕಳ್ಸಿ ಸಾಕು, ಒಡವೆನೂ ಹಾಕ್ಬೇಡಿ ನೀವೇನನು ಅಂತೆಲ್ಲ ಹೇಳಿದ್ರೆ ಸರ್.
ಹ್ಮ್. ಹ್ಮ್.
ಇವ್ರು ಅದಕ್ಕೆ ಕೇಳಿದ್ಕೆ ಆತರ ಆಶ್ವಾಸನೆ ಕೊಟ್ಟಿದ್ಕೆ ಸರ್ ಇವ್ರು ಇವ್ರ ಅಪ್ಪಾಜಿ ಫುಲ್ ಒಪ್ಕೊಂಡ್ಬಿಟ್ರಂತೆ ಸರ್.
ಹ್ಮ್. ಹ್ಮ್ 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 ಹ್ಮ್.
ಹಾ. ಇವ್ರು ಫುಲ್ ಹಾ ಹಾ ಬಿಟ್ಬಿಟ್ರು ಸರ್.
ಅಂದ್ರೆ ಬೇರೆ ಸಂಬಂಧ ಬಂತ ಅಂದ್ಬಿಟ್ಟು ನಿಮ್ ಸಂಬಂಧ ಬಿಟ್ಟಿದ್ದು.
ಆಮೇಲೆ ಅವ್ರ ಅಪ್ಪಾಜಿ ಗೊತ್ತಿರ್ಲಿಲ್ಲ ಸರ್.
ಹ್ಮ್.
ಆಮೇಲೆ ಸರ್ ಏನಾಯ್ತು ಅಂತಂದ್ರೆ ಒಂದ್ ದಿವಸ ಗೊತ್ತಾಯ್ತು ಸರ್, ನನ್ ಬಗ್ಗೆ ಗೊತ್ತಾಯ್ತು, ಅವ್ರ ಅಪ್ಪಂಗೂ ಗೊತ್ತಾಯ್ತು.
ಹ್ಮ್. ಹ್ಮ್.
ಹಿಂಗೆ ನಾನು ಒಬ್ರು ಲವ್ ಮಾಡ್ತೀನಿ ಅಂತ ಇವಳು ಹೇಳಿದಾಳೆ ಆಕ್ಚುಲಿ.
ಹ್ಮ್.
ನಾ ಸರ್ ನಾನು ಬೈದ್ರು ಸರ್, ನಾನು ಅವ್ರ ಅಪ್ಪಾಜಿನ ಬೈದ್ರು, ನಾನು ಅವಾಯ್ಡ್ ಮಾಡಿದ್ರು ನನ್ನ ಬಗ್ಗೆ ಹೇಳಿದಾಳೆ ಅವಳು.
ಹ್ಮ್.
ಹಿಂಗೆ ಅವ್ರನ್ನ ಲವ್ ಮಾಡ್ತಾ ಇದೀನಿ ನಾನು, ಅವನ್ನೇ ಮದ್ವೆ ಆಗೋದು ಅಂತ ಹೇಳಿದ್ಲು. ಬಟ್ ಅವ್ರ ಅಪ್ಪಾಜಿ ಸರ್ ನಾನು ಬೈದಿದ್ನು ಹೇಳಿದಾಳೆ ಸರ್ ಅವಳು ಆಕ್ಚುಲಿ. ಅವ್ರ ಅಪ್ಪಾಜಿ ನಾನು ಬೈದಿದ್ನು ಹೇಳಿದಾಳೆ ಸರ್.
ಹ್ಮ್. ಹ್ಮ್. ಹ್ಮ್.
ಈಗ ಹೆಣ್ಮಕ್ಳು ಬಾಯಿ ಸುಮ್ನಿರಲ್ಲ ಅಂತ ಹೇಳ್ತಾರಲ್ಲ, ಈಗ ಏನೇ ಆದ್ರೂ ಶೇರ್ ಮಾಡ್ಕೊಂಡ್ಬಿಡ್ತಾರ ಅವ್ರು, ಒಂಥರ ಅವ್ರು ಬಿಡೋದೇ ಇಲ್ಲ ಅವರು.
ಹೌದೌದು. ಹ್ಮ್. ಹ್ಮ್.
ಅದನ್ನ ಹೇಳ್ಬಿಟ್ಟಿದಾಳ ಅವಳು.
ಹ್ಮ್.
ಹಂಗಾಗಿ ಅವ್ರ ಅಪ್ಪಾಜಿ ಏನ್ ಈ ತರ ಎಲ್ಲ ಮಾತಾಡಿದಾನಲ್ಲ ಅವ್ರ ಅಪ್ಪಾಜಿ.
ಹ್ಮ್.
ಆಕ್ಚುಲಿ ನಮ್ಮ ಅಪ್ಪಾಜಿ ನಂಬರ್ ಎಲ್ಲ ಇಸ್ಕೊಂಡ್ಬಿಟ್ಟಿದ್ಲು ಸರ್ ಅವಳು ಮಾತಾಡೋಕೋಸ್ಕರ.
ಹ್ಮ್.
ಆಮೇಲೆ ಸರ್ ಫೋನೇ ಮಾಡ್ಲಿಲ್ಲ ಸರ್. ಆಮೇಲೆ ನಮ್ಮ ಅಪ್ಪಾಜಿ ಅಮ್ಮಂಗೂ ಫೋನೇ ಮಾಡ್ಲಿಲ್ಲ. ಏನಾದ್ರು ಇವರೇ ಫೋನ್ ಮಾಡಿ ಮಾತಾಡ್ಸ್ಕೊಂಡ್ ಹೆಂಗೋ ಒಪ್ಕೋಬಹುದು ಅಂತ ಅನ್ಕೊಂಡಿದ್ದೆ ಸರ್.
ಹ್ಮ್.
ಆಮೇಲೆ ಫೋನೇ ಮಾಡ್ಲಿಲ್ಲ. ಆಮೇಲೆ ಅಲ್ಲಿಂದ ಅವಾಯ್ಡ್ ಮಾಡ್ತಾ ಬಂದ್ಲು ಸರ್ ಅವಳು.
ಹ್ಮ್.
ಆಮೇಲೆ ಸರ್ ಒಂದು ದಿನ ಸರ್ ಒಂದ್ 2-3 ದಿವಸ ನಾನು ಫುಲ್ ಜಗಳ ಮಾಡ್ಕೊಂಡ್ ಬಂದ್ಬಿಟ್ಟೆ ಸರ್.
ಓಕೆ ಓಕೆ.
ಹೋಗಿ ನಾನು ಅರಸೀಕೆರೆಗೆ ಹೋಗ್ಬಿಟ್ಟು ಫುಲ್ ಜಗಳ ಮಾಡ್ಕೊಂಡ್ ಬಂದ್ಬಿಟ್ಟೆ ಸರ್.
ಹ್ಮ್.
ನನಗೆ ಹೇಳ್ದಂಗೆ ಸರ್, ಈಗ ನಾನ್ ಕೇಳ್ದಾಗ ಸರ್ ಏನಂತ ಹೇಳೋಳು ಗೊತ್ತಾ ಸರ್, ಹೋದಾಗ ಅರಸೀಕೆರೆಗೆ ಹೋದಾಗ ಚೆನ್ನಾಗೇ ಮಾತಾಡ್ಸೋಳು ಸರ್.
ಹ್ಮ್.
ಹ್ಮ್ ಹ್ಮ್ ಯಾವ ತರ ಚೆನ್ನಾಗಿ ಮಾತಾಡ್ಸೋಳು ಅಂದ್ರೆ, ಆಯ್ತು ಊಟ ಮಾಡು ಅಂತೆಲ್ಲ ಹೇಳೋಳು ಸರ್.
ಹ್ಮ್.
ಹೇಳ್ಬಿಟ್ಟು 2 ಇಯರ್ಸ್ ವೇಟ್ ಮಾಡು, ಏನೇ ನೀನ್ ಈ ತರ ಹೇಳ್ತಿದ್ಯಾ, ಇನ್ನು 2 ಇಯರ್ಸ್ ವೇಟ್ ಮಾಡು ಅಂತ ಅಂತಿದ್ಯಾ, ಈಗ ಆಲ್ರೆಡಿ ಅವ್ರು ಬಂದು ಗಂಡು ನೋಡ್ಕೊಂಡು ಹೋಗಿದ್ದಾರೆ, ಮತ್ತೆ ಈಗ ಅವ್ರು ಬಂದು ನಿಮ್ಮ ಅಪ್ಪಾಜಿ ಹತ್ರ ಮಾತುಕತೆ ಮಾಡ್ಕೊಂಡು ಹೋದ್ರೆ ನಾನು ಬಂದು ಕೇಳೋ ರೈಟ್ಸ್ ಇರುತ್ತಾ ನನಗೆ?
ಹ್ಮ್.
ಇರಲ್ಲ. ಅದಕ್ಕೆ ನಾನೇ ಒಂದ್ ದಿವಸ ಬರ್ತೀನಿ ಇರು ಅಂತಂದ್ರೆ ಬರ್ಬೇಡ,
ಹ್ಮ್.
ಬರ್ಬೇಡ ಅಂತಲೇ ನನಗೆ ಕಂಡೀಷನ್ ಆಗಿ ಹೇಳ್ತಿದ್ಲು ಸರ್.
ಹ್ಮ್ ಹ್ಮ್ ಹ್ಮ್.
ನನಗೆ ಅಲ್ಲೇ ಗೊತ್ತಾಯ್ತು ಸರ್ ನನಗೆ ಸ್ವಲ್ಪ. ಆದ್ರೂ ಸರ್ ನನಗೆ ಕಡ ಖಂಡಿತ ನನಗೆ ಏನು ಹೇಳ್ತಿರ್ಲಿಲ್ಲ ಸರ್ ಅವಳು. ಆಮೇಲೆ ಸರ್
ಏಂತಕ್ ಬ್ರೇಕಪ್ ಆಯ್ತು ಅಂತ ಬೇಡ ಅಂತ ಏನು ಹೇಳಿಲ್ಲ, ರೀಸನ್ ಹೇಳಿಲ್ಲ.
ರೀಸನ್ ಹೇಳಿಲ್ಲ ಸರ್. ಅಂದ್ರೆ ಗಂಡು ನೋಡಿದಾರೆ ಅಂತ ಎಲ್ಲ ಹೇಳುದು ಸರ್. ಗಂಡು ನೋಡಿದಾರೆ ಅಂತ ಹೇಳುದು ನನಗೆ. ಗಂಡು ನೋಡಿದಾರೆ ಅಂತ ಹೇಳಿದ್ಲು ಸರ್. ನನಗೆ ನೈಟ್ ಎಲ್ಲ ಆನ್ಲೈನ್ ಇದ್ರು ಸರ್. ನಾನು ಪ್ರಶ್ನೆ ಮಾಡಿದೀನಿ, ಎಷ್ಟೋ ಸಲ ಪ್ರಶ್ನೆ ಮಾಡಿದೀನಿ, ನನಗೆ ರಿಪ್ಲೈನೇ ಕೊಡ್ತಾ ಇರ್ಲಿಲ್ಲ. ರಿಪ್ಲೈನೇ ಕೊಡ್ತಾ ಇರ್ಲಿಲ್ಲ ನನಗೆ. ಯಾಕೆ ರಿಪ್ಲೈ ಕೊಡ್ತಾ ಇಲ್ಲ? ಆಮೇಲೆ ಸರ್ ನೈಟ್ ಎಲ್ಲ ಮೆಸೇಜ್ ಮಾಡಿದ್ರು, ನೈಟ್ ಎಲ್ಲ ಆನ್ಲೈನ್ ಇದ್ರು ಸರ್. ನಾನು ಕೇಳ್ತಾ ಇದ್ದೆ. ಆಮೇಲೆ ನಾನೇ ಮಲ್ಕೊಂಡ್ಬಿಡ್ತಿದ್ದೆ, ಬಿಡು ಯಾರ ಜೊತೆ ಫ್ರೆಂಡ್ ಹತ್ರ ನಾ ವಿಡಿಯೋ ಕಾಲ್ ಮಾಡಿರ್ಬೋದು ಅಂತ ನಾನು ಸುಮ್ಮನೆ ಆಗ್ತಿದ್ದೆ ಸರ್. ಆಕ್ಚುಲಿ ಅವಳು ಅವ್ರ ಗಂಡಿನ ಜೊತೆ ಮೆಸೇಜ್ ಮಾಡ್ತಿದ್ಲು ಸರ್ ಅವಳು.
ಹ್ಮ್ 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 ಹ್ಮ್.
ಆಮೇಲೆ ನನ್ನ ಹತ್ರ ಏನಂತ ಹೇಳಿದಾಳೆ, ಗಂಡಿನ ನಂಬರ್ ಇಲ್ಲ ನನ್ನ ಹತ್ರ, ಅವ್ರು ನನಗೆ ಮೆಸೇಜ್ ಮಾಡಿಲ್ಲ, ಫೋನು ಮಾಡಿಲ್ಲ ಅಂತ ನನ್ನ ಹತ್ರ ಹೇಳಿದಾಳೆ ಸರ್. ನಾನು ನಂಬಿದ್ದೆ ಸರ್. ಆಮೇಲೆ ಒಂದಿನ ಹೋದೆ ಸರ್, ನಾನ್ ನೋಡಿದ್ರು ನೋಡ್ದಳ ತರ ಹೋಗ್ಬಿಟ್ಲು ಸರ್. ಅವಾಗ ನಾನೇ ಹೇಳ್ದೆ ಸರ್, ಸರಿಯಾಗಿ ಬೈದಾಕ್ಬಿಟ್ಟೆ ಮಾತ್ರ, ಬಿಡ್ಲಿಲ್ಲ. ಅಂದ್ರೆ ಜಗಳನೇ ಮಾಡ್ಕೊಂಬಿಟ್ಟೆ ಸರ್, ಇಡೀ ಜಗಳ ಮಾಡ್ಕೊಂಬಿಟ್ಟೆ. ಯಾಕೆ ಈ ತರ ಮಾಡ್ತಿದ್ಯಾ? ಸರ್ ಅವ್ರ ಅಮ್ಮ ನೋಡಿದ್ರೆ ಸರ್, ಅವ್ರ ಅಮ್ಮನೂ ನನಗೆ ಮೋಸ ಮಾಡ್ಬಿಟ್ರು ಸರ್. ಹೇಳ್ಬೇಕು ಅಂದ್ರೆ ನಾನು ಒಂದ್ ಒಳ್ಳೆ ಗೌರವ ಇಟ್ಕೊಂಡಿದ್ದೆ ಸರ್, ನಮ್ಮ ನಮ್ಮ ಅಮ್ಮನ್ ತರಾನೇ ಅಲ್ವಾ ಇವ್ರು ಅಂತ ಬಹಳ ಗೌರವ ಇಟ್ಕೊಂಡಿದ್ದೆ ಸರ್ ಅವ್ರು. ಅವ್ರ ಅಮ್ಮ ಹೇಳಿದ್ರೆ, ನಿಮ್ಮಮ್ಮ ಹೇಳಿದ್ರೆ, 5 ವರ್ಷ ಇನ್ನೂ ನಾವ್ ಮಾಡ್ಕೊಡಲ್ಲ ಕಣಪ್ಪ ಮದ್ವೆ ಇರೋ ಅಂತ ನಿಮ್ಮಮ್ಮ ಹೇಳ್ತಾರೆ, ನೀನ್ ನೋಡಿದ್ರೆ ಇನ್ನು 2 ವರ್ಷ ಮದ್ವೆ ಆಗಲ್ಲ ಅಂತ ಅಂತೀಯ. ನಾನು ಇರ್ಬೇಕಾ ಇರ್ಬಾರ್ದ ಹೇಳು? ನಮ್ಮ ಮನೇಲಿ ಈ ನಿಮ್ ಮನೇಲಿ ಅಷ್ಟೊತ್ತಿಗೆ ಎಲ್ಲ ಮದ್ವೆ ಸೆಟ್ ಮಾಡ್ಕೊಂಡು ಹೋದ್ರೆ ನಾನೇನ್ ಮಾಡೋಣ ಅವಾಗ? ಬಂದ್ ಕೇಳೋ ರೈಟ್ಸ್ ಇರುತ್ತ ನನಗೆ? ಈಗ ಬಂದ್ ಮಾತಾಡ್ತೀನಿ ಬಿಡು, ನಾಳೆನೇ ಬರ್ಲಾ ಹೇಳು ಅಂತ ಹೇಳಿದ್ರೆ ಸರ್, ಇಲ್ಲ ಬೇಡ ಅಂತಲೇ ಹೇಳ್ತಿದ್ಲು ಸರ್. ಆಮೇಲೆ ಸರ್ ಅದಾದ್ಮೇಲೆ ಒಂದಿನ ಏನಾಯ್ತು ಅಂದ್ರೆ ಸರ್, ಲಾಸ್ಟ್ ಬ್ರೇಕಪ್ ಸರ್ ಅದು. ಅದು ಲಾಸ್ಟ್ ಡೇ ಸರ್ ಅದು. ನಾನೇನ್ ಮಾಡಿದೆ, ಒಂದಿನ ಸರ್ ಹೋಗ್ತಾ ಇದ್ಲು, ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ಲು, ನಾನು ಡ್ಯೂಟಿ ಮುಗಿಸ್ಕೊಂಡು ನಾನು ಹೋಗ್ತಾ ಇದ್ದೆ. ಸರ್ ಹೋಗ್ತಾ ಇದ್ದೆ. ಅವಾಗ ನೋಡಿದ್ರು ನೋಡಿದ್ರ ಹತ್ರ ಹೋಗ್ತಿದ್ಲು ಸರ್. ಆಮೇಲೆ ಅವ್ರ ಹತ್ರ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ಲು ಸರ್. ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ಲು. ನನಗೆ ಬೇಜಾರಾಗ್ಬಿಡ್ತು ಸರ್. ಬೇಜಾರಾಗ್ಬಿಡ್ತು, ಬೈದ್ಬಿಟ್ಟೆ, ಯಾಕೆ ಈ ತರ ಮಾಡ್ತಿದ್ಯಾ, ಯಾಕೆ ಈ ತರ ಅವಾಯ್ಡ್ ಮಾಡ್ತಿದ್ಯಾ, ನನ್ನ ಮನೇಲಿ ತೋರ್ಸಿರೋ ಹುಡುಗನೇ ನಾನು ಮದುವೆ ಆಗೋದು ಅಂತ ಎಲ್ಲ ಹೇಳ್ಬಿಟ್ಲು ಸರ್ ನನಗೆ. ಆಮೇಲೆ ಅಲ್ಲ ಯಾಕೆ ನೀನು ಮುಂಚೆನೆ ಹೇಳ್ಬೇಕು
ನೀವು ಕೇಳ್ಬೇಕಿತ್ತಲ್ವಾ ನನ್ ಜೊತೆ ಮತ್ತೆ ಎಂತಕ್ಕೆ ಓಡಾಡ್ದೆ 4 ತಿಂಗಳು ಯಾಕೆ ಅಂತ?
ಎಲ್ಲಾ ಕೇಳಿದೆ ಸರ್ ನಾನು, ಪ್ರತಿಯೊಂದು ಕೇಳಿದೀನಿ ಸರ್. ಜಗಳ ಮಾಡ್ಕೊಂಡೆ ಅಂತ ಹೇಳಿದ್ನಲ್ಲ ಸರ್. ಎಲ್ಲಾ ಕೇಳಿದೆ ಸರ್, ಯಾಕೆ ಓಡಾಡ್ದೆ, ಯಾಕೆ ಇನ್ ಮುಂಚೆ ನನಗೆ ಹೇಳ್ಬೇಕಾಗಿತ್ತು. ಈಗ ಈ ತರ ಸರ್ ಮುಂಚೆ ನಾನು ಸರ್ ನಾನು ಯಾವ ತರ ಹೇಳ್ತಿದ್ಲು ಅಂದ್ರೆ ಸರ್, ಯಾವ ತರ ನಂಬಿಸಿದ್ಲು ಅಂದ್ರೆ ಸರ್, ನಾನು ಬಿಟ್ಟಿರ್ತಾನೆ ಇರ್ಲಿಲ್ಲ ಅವಳು. ನಾನು ಬಿಟ್ಟಿರ್ತಿರ್ಲಿಲ್ಲ. ಆಮೇಲೆ ಇನ್ನೊಂದ್ ಏನಂಗೆ ಅಂದ್ರೆ ಸರ್, ನಮ್ಮ ಅಪ್ಪಾಜಿ ಏನಾದ್ರು ನಾನ್ ಬೇಕಾ ನೀನ್ ಬೇಕಾ ಅಂತ ಚಾಯ್ಸ್ ಮಾಡಿದ್ರೆ ನಾನು ನಿನ್ನೆ ಚಾಯ್ಸ್ ಮಾಡ್ಕೊಳೋದು ಅಂತೆಲ್ಲ ಹೇಳ್ತಿದ್ಲು ಸರ್.
ಹ್ಮ್.
ಆ ತರ ಎಲ್ಲ ನನಗೆ ನಂಬಿಕೆ ಕೊಟ್ಟಿದ್ಲು ಸರ್ ಅವಳು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಏನಾದ್ರು ಸರ್, ಆಮೇಲೆ ನಾನು ಅವಳನ್ನ ಟೆಸ್ಟ್ ಮಾಡೋಕ್ಕೋಸ್ಕರನೇ ಆ ತರ ಎಲ್ಲ ಇದ್ ಮಾಡಿದೀನಿ ಅಂದ್ರೆ,
ಹ್ಮ್.
ನಮ್ಮ ಮನೇಲಿ ಹಿಂಗೆ ಹೆಣ್ಣು ನೋಡ್ತಾ ಇದಾರೆ ಕಣೆ.
ಹ್ಮ್.
ಸರ್, ಆಕ್ಚುಲಿ ನಮ್ಮ ಮನೇಲಿ ನಮ್ಮ ಅಣ್ಣ ಒಬ್ರು ಇದಾರೆ ಸರ್. ಅವರು ಇಂಜಿನಿಯರಿಂಗ್ ಒಂದು ಹುಡುಗಿ ಇದೆ ಕಣ.
ಹ್ಮ್.
ಅವ್ರ ಅಪ್ಪಾಜಿ ಡೆತ್ ಆಗಿದ್ದಾರೆ. ಒಂದ್ ವರ್ಷದೊಳಗಡೆ ಒಂದ್ ಮದುವೆ ಮಾಡ್ಬೇಕು ಅಂತ ಇದ್ರೆ ಆಗ್ತೀಯೇನೋ ಅಂತ ಹೇಳಿದ್ರು.
ಹ್ಮ್.
ಅದನ್ನ ನಾನು ಹೇಳ್ದೆ ಸರ್ ಇವಳಿಗೆ, ಹಿಂಗೆ ನಮ್ಮ ಅಣ್ಣ ಮಾಡ್ಕೊಳಕ್ಕೆ ನಮ್ಮ ಮದುವೆ ಆಗು ಅಂತ ಹೇಳ್ತಾ ಇದ್ದಾನೆ ಕಣೆ ಅಂತ ಹೇಳ್ದೆ ಸರ್.
ಹ್ಮ್.
ಅದಕ್ಕೆ ನೀ ಯಾವತ್ತು ಅವಳು ನೋಡಕ್ ಹೋಗ್ತೀಯ, ಮದುವೆ ಆಗ್ತೀಯ, ಅವತ್ತು ನನ್ನ ಹೆಣ ಬಿದ್ದಿರುತ್ತೆ ಅಂತ ಅಂದ್ಬಿಟ್ಲು ಸರ್ ನನಗೆ.
ಹ್ಮ್.
ನನಗೆ ಅವಾಗಿಂದ ನನಗೆ ಇನ್ನೂ ನಂಬಿಕೆ ಬಂತು ಸರ್ ನನಗೆ, ನನ್ನ ಬಾಳ ಹಚ್ಕೊಂಡಿದ್ದಾಳೆ ಇವಳು, ನನ್ನೇ ಆದ್ರೆ ಆಗೋದು ಅಂತ ಎಲ್ಲ ಅನ್ಕೊಂಡಿದ್ದೆ ಸರ್ ನಾನು.
ಹ್ಮ್. ಹ್ಮ್.
ಬಟ್ ಅಲ್ಲಿ ಬೇರೆನೇ ಆಗೋಯ್ತು ಸರ್ ಅಲ್ಲಿ.
ನೀವು ದೈಹಿಕವಾಗಿ ಏನಾದ್ರು ಒಂದಾಗಿದ್ರಾ?
ಸರ್, ಫಿಸಿಕಲಿ ಒಂದ್ಸಲ ಮೂವ್ ಆಗಿದ್ದೀನಿ ಸರ್ ನಾನು.
ಮೂವ್ ಆಗಿದ್ರಾ?
ಹಾಂ ಸರ್.
ಓಕೆ.
ಹಾಂ ಸರ್, ಫಿಸಿಕಲಿ ಒಂದ್ಸಲ ಮೂವ್ ಆಗಿದ್ದೀನಿ.
ಹ್ಮ್.
ಒಂದೇ ಸಲ ಸರ್, ಒಂದೇ ಸಲ ಸರ್ ಅಷ್ಟೇ.
ಆದ್ರೂ ಬಿಟ್ಟೋಗಿದ್ದು. ಅಂದ್ರೆ ಫಿಸಿಕಲಿ ಮೂವ್ ಆಗಿ ಎಷ್ಟ್ ದಿನಕ್ಕೆ ಬಿಟ್ಟೋಗಿದ್ದು?
ಹೌದು ಸರ್. ಸರ್, ಫಿಸಿಕಲಿ ಮೂವ್ ಆದ ಒಂದ್ ತಿಂಗ್ಳಿಗೆ ಬಿಟ್ಟೋಗ್ಬಿಟ್ಲು ಸರ್ ಅವ್ರು.
ಹ್ಮ್.
ಹ್ಮ್.
ಓಕೆ ಓಕೆ, ನಮ್ಗೀಗ ಅರ್ಥ ಆಯ್ತು ಬಿಡಿ ಎಲ್ಲ.
ಸರ್.
ಅಂದ್ರೆ ನಿನ್ ಪರ್ಫಾರ್ಮೆನ್ಸ್ ಏನು ಚೆನ್ನಾಗಿರ್ಲಿಲ್ವಾ?
ಸರ್.
ನಿನ್ ಪರ್ಫಾರ್ಮೆನ್ಸ್ ಏನು ಚೆನ್ನಾಗಿರ್ಲಿಲ್ವಾ?
ಸರ್, ಪರ್ಫಾರ್ಮೆನ್ಸ್ ಅಂದ್ರೆ ಸರ್ ನಾನು ಚೆನ್ನಾಗೇ ಐತೆ ಸರ್. ಬಟ್ ಏನಂದ್ರೆ ಸರ್, ಅವತ್ತು ಆಕ್ಚುಲಿ ನನ್ ಟೆಂಪ್ಟ್ ಮಾಡಕ್ ಕಾರಣನೇ ಅವಳು ಸರ್ ಹೇಳ್ಬೇಕು ಅಂದ್ರೆ.
ಹ್ಮ್. ಹ್ಮ್.
ಸರ್, ನಾನು ಅಲ್ಲಿಂದ ಬಂದೆ ಸರ್. ನಾನು ಆಕ್ಚುಲಿ ಶ್ರವಣಬೆಳಗೊಳದಿಂದ ಕರ್ಕೊಂಬಂದೆ ಸರ್. ಅವತ್ತೇನೆ ಆಗಿದ್ದು, ಅವತ್ತೇ ಫಿಸಿಕಲಿ ಮೂವ್ ಆಗಿದ್ದು ನಾವು.
ಹ್ಮ್. ಹ್ಮ್.
ಅಲ್ಲಿಂದ ಬಂದೆ ಸರ್. ಆಕ್ಚುಲಿ ನಾನು ಶಾಪಿಂಗ್ ಮಾಡ್ಸೋಣ ಅಂತ ಟಿಪ್ರಿ ಕರ್ಕೊಂಬಂದೆ. ಅರಸೀಕೆರೆ ಬಂದು ಅರಸೀಕೆರೆಯಿಂದ ಟಿಪ್ರಿ ಕರ್ಕೊಂಬಂದೆ.
ಹ್ಮ್.
ಸರ್, ಅವತ್ತು ಈವ್ನಿಂಗ್ 5:30 ಸರ್ ಅವತ್ತು.
ಓಕೆ.
5:30 ನಾನು ಬಟ್ಟೆ ತಗೊಳ್ಳೋಣ ನಡಿ ಅಂತ ಅಂದೆ ಸರ್.
ಹ್ಮ್.
ಅದಕ್ಕೆ ಮುಂಚೆ ನನಗೆ ಸರ್ ಅವತ್ತು ಆಕ್ಚುಲಿ ನಾನು ಇನ್ನೊಂದು ದಿವಸ ನೈಟ್ ಶಿಫ್ಟ್ ಮಾಡಿದ್ದೆ ನಾನು.
ಹ್ಮ್.
ನೈಟ್ ಶಿಫ್ಟ್ ಮಾಡ್ಕೊಂಡು ಸರ್ ನಿದ್ದೆ ಮಾಡಿರ್ಲಿಲ್ಲ ನಾನು ಹೇಳ್ಬೇಕು ಅಂದ್ರೆ. ಅವತ್ತು ಬೆಳಿಗ್ಗೆನೆ 5, 5:30 ಡ್ಯೂಟಿ ಮುಗಿಸ್ಕೊಂಡು ನಾನು ಬಂದ್ಬಿಟ್ಟಿದ್ದೀನಿ.
ಓಕೆ. ಹೌದು.
7:30 8 ಗಂಟೆಗೆ ನಾನು ಅರಸೀಕೆರೆಗೆ ಬಂದ್ಬಿಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ನನಗೆ ಫುಲ್ಲು ಸ್ಟ್ರೆಸ್ ಆಗ್ತಿದೆ ಕಣೆ, ನನಗೆ ಸುಸ್ತಾಗ್ತಿದೆ,
ಹ್ಮ್.
ನಿದ್ದೆ ಮಾಡ್ಬೇಕು ಅಂತ ಹಂಗೆ ಸರ್ ಬೈಕಲ್ಲಿ ಎಳ್ಕೊಂಡ್ ಬರ್ತಾ ಇದ್ದೆ ಅಷ್ಟೇ.
ಹ್ಮ್.
ನಾನು ಅದಕ್ಕೆ ಸುಮ್ಮನೆ ಅದೇ ನಾ ಬಟ್ಟೆ ಅಂಗಡಿಗೆ ಇನ್ನೇನ್ ಸರ್ ಅಲ್ಲೇ ಬಟ್ಟೆ ಅಂಗಡಿಗೆ ಇನ್ನೇನ್ ಹೋಗ್ಬೇಕು, ಇಲ್ಲ ನೀನ್ ನಡಿ ರೆಸ್ಟ್ ಮಾಡು, ನಿನ್ ಫ್ರೆಂಡ್ ರೂಮ್ ಇದೆ ಅಂತ ಹೇಳ್ದಲ್ಲ ಇಲ್ಲಿ ಅಂತ ಅವಳೇ ಹೇಳಿದ್ಲು ಸರ್ ನನಗೆ.
ಹ್ಮ್. ಓಕೆ.
ಅವಳೇ ಹೇಳಿದ್ಲು ಸರ್, ಇಲ್ಲ ಬೇಡ ಕಣೆ ಲೇಟ್ ಆಗುತ್ತೆ, ನಿಮ್ ಮನೆಗೆ ಬೇರೆ ಹೋಗ್ಬೇಕು, ನಾನು ಬಿಟ್ಟು ಬರ್ತೀನಿ ಬಾ ಅಂತ ಅಂದೆ.
ಹ್ಮ್.
ಇಲ್ಲ ಬಿಡು ಬಿಡು ಏನಾಗಲ್ಲ ಹೋಗೋಣ ಬಿಡು ಅನ್ಕೆ ಅಂತ ಹೇಳಿದ್ರು ಸರ್.
ಹ್ಮ್. ಹ್ಮ್.
ಆಮೇಲೆ ಸರ್ ಹಂಗೆ ಆಯ್ತು ಇದ್ಯಾನು ಎರಡ್ ಸಲ ಹೇಳ್ತಾಳಲ್ಲ, ಫೋರ್ಸಬಲ್ ಆಗಿ ನನ್ ಕರೀತಾ ಇದ್ದಾಳಲ್ಲ ಅಂತ ಸರ್ ಹೋಗಿ ರೂಮ್ ಮಾಡಿದೆ ಸರ್ ನಾನು.
ಹ್ಮ್.
ಹೋಗಿ ರೂಮ್ ಮಾಡಿದೆ ಸರ್. ಅಲ್ಲಿ ಫಿಸಿಕಲಿ ಮೂವ್ ಆದ್ವಿ ಸರ್ ನಾವು.
ಹ್ಮ್.
ಹಾಂ ಸರ್.
ಫಿಸಿಕಲ್ ಮೂವ್ ಆಗಿ ಒಂದು ತಿಂಗಳೇ ಬಿಟ್ಬಿಟ್ಲು.
ಹಾ ಸರ್.
ಅಂದ್ರೆ ಫಿಸಿಕಲ್ ಮೂವ್ ಆಗಿ ನೆಕ್ಸ್ಟ್ ಡೇ ಇಂದ ಏನಾದ್ರು ಚೇಂಜಸ್ ಕಾಣಿಸ್ತಾ ಹುಡುಗಿಯಲ್ಲಿ?
ಇಲ್ಲ ಸರ್, ಚೇಂಜಸ್ ಏನಿಲ್ಲ ಸರ್.
ಏನಿಲ್ಲ, ಒಂದ್ ತಿಂಗಳಾದ್ಮೇಲೆ ಚೇಂಜಸ್ ಕಾಣಿಸ್ತಾ?
ಹಾಂ ಸರ್. ಹಾ ಸರ್. ಸರ್, ಇದು ನಾವು ಸರ್ ಇದು ಓಪನ್ ಆಗಿ ಕೇಳ್ಬೋದಾ?
ಅಂದ್ರೆ
ನಾನು ಫಿಸಿಕಲಿ ಈಗ ಸರ್ ಅವಳು ಏನಾದ್ರು ಎಕ್ಸ್ಪೀರಿಯನ್ಸ್ಡ್ ಅಂತೆಲ್ಲ ನಿಮ್ಮ ಹತ್ರ ಮಾತಾಡ್ಬೋದಾ ಅದನ್ನ?
ಮಾತಾಡಿ ಮಾತಾಡಿ.
ಸರ್, ಈಗ ಸರ್ ನನಗೊಂದು ಡೌಟ್ ಉಟ್ಕಂತು ಸರ್. ಯಾಕೆಂದ್ರೆ ಸರ್ ನನಗೆ ಅದಕ್ಕಿನ್ನ ಮುಂಚೆ ಸರ್ ನನ್ನ ಸೆಕ್ಸ್ ಬಗ್ಗೆ ಎಲ್ಲ ನನ್ನ ಹತ್ರ ಕೇಳಿ ತಿಳ್ಕೊಂತಿದ್ಲು ಸರ್ ಅವಳು.
ಹ್ಮ್. ಹ್ಮ್.
ಅವತ್ತು ಸರ್ ನನಗಿನ್ನ ಮುಂಚೆನೆ ಅವಳು ಟೆಂಪ್ಟ್ ಆದ್ಲು ಸರ್ ಅವಳು.
ಹ್ಮ್.
ನನಗಿನ್ನ ಮುಂಚೆನೆ ಆ ತರ ಎಲ್ಲ ಈ ತರ ಅಂತ ಎಲ್ಲ ಹೇಳ್ತಿದ್ಲು ಸರ್ ಅವಳು ನನಗೆ.
ಹ್ಮ್ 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 ಹ್ಮ್.
ನಾನು ನಿನಗೆ ಯಾರು ಹೇಳಿದ್ದು, ನಿನಗೆ ಗೊತ್ತೇ ಇಲ್ಲ, ನನ್ನ ಹತ್ರ ತಿಳ್ಕೊಂತಿದ್ದೆ ನೀನು, ಯಾಕೆ ಈ ತರ ಅಂತ ಎಲ್ಲ ಕೇಳಿದೆ ಸರ್ ನಾನು.
ಹ್ಮ್.
ಆಮೇಲೆ ಸರ್ ನಾನಂದ್ರೆ ನಾನು ಈ ಪ್ರೀತಿಲಿ ನಂಬಿಕೆ ಅನ್ನೋದು ಮುಖ್ಯ ಅಲ್ಲ.
ಹೌದೌದು, ಲವ್ is blind ಹೇಳಿ.
ಹಾ ಸರ್.
ಹ್ಮ್.
ಹಾ ಸರ್. ಹಂಗಾಗಿ ನಾನು ಏನಕ್ಕೆ ಅಂದ್ರೆ ಜಾಸ್ತಿ ಅವಳನ್ನ ಅನುಮಾನದ ರೀತಿ ನೋಡ್ಲಿಲ್ಲ ಸರ್ ನಾನು. ಹೆಂಗ್ ತಿಳ್ಕೊಂಡೆ ಅಂತ ಅಷ್ಟೇ ಸರ್ ಕೇಳಿದ್ ನಾನು.
ಹ್ಮ್.
ಯಾರು ಹೇಳಿದ್ದು ನಿನಗೆ ಅಂತ, ಇಲ್ಲೇ ನಮ್ಮ ಫ್ರೆಂಡ್ಸು ನಮ್ಮ ಅಕ್ಕರೆಲ್ಲ ಹೇಳಿದ್ರು ಅಂತ.
ಹ್ಮ್.
ಸರ್ ಹಿಂಗೆ ನನಗೆ ಸರ್ ನಾನು ಸ್ಯಾಟಿಸ್ಫ್ಯಾಕ್ಷನ್ ಸರ್ ನಾನು ನೀಟಾಗಿ ಮಾಡೋಕ್ಕಾಗ್ಲಿಲ್ಲ. ಯಾಕೆಂದ್ರೆ ಸರ್ ನಾನು ಆಕ್ಚುಲಿ ಹೆವಿ ಸ್ಮೋಕಿಂಗ್ ಮಾಡ್ತೀನಿ ಸರ್ ನಾನು.
ಹ್ಮ್.
ಹೆವಿ ಸ್ಮೋಕಿಂಗ್ ಮಾಡ್ತೀನಿ ನಾನು.
ಹ್ಮ್.
ಹಂಗಾಗಿ ಸರ್ ನನಗೆ ಸೆಕ್ಸ್ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಟ್ಟಿದೆ ಹೇಳ್ಬೇಕಂದ್ರೆ.
ಹ್ಮ್.
ಹಂಗಾಗಿ ಸರ್ ನನಗೆ ಮಾಡಕ ಅಂದ್ರೆ ನನಗೆ ಪರ್ಫಾರ್ಮೆನ್ಸ್ ಒಂದ್ ಲೆವೆಲಿಗೆ ಮಾಡಿದೀನಿ ನಾನು.
ಹ್ಮ್.
ಬಟ್ ಒಳಗೆ ಸ್ಯಾಟಿಸ್ಫ್ಯಾಕ್ಷನ್ ಯಾವ ತರ ಆಗಿದೆ ಅಂದ್ರೆ ಸರ್, ಅಂದ್ರೆ ನನಗೆ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಆಯ್ತು.
ಹ್ಮ್.
ಆಮೇಲೆ ಸರ್.